ಕರ್ನಾಟಕದ ಸಮಸ್ತ ಸ್ಪರ್ಧಾರ್ಥಿಗಳಿಗೆ ಕಲೆ ಮತ್ತು ಶಿಕ್ಷಣ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತವನ್ನ ಕೋರುತ್ತಾ, ಸ್ನೇಹಿತರೆ, ಇಂದಿನ ಈ ಒಂದು ತರಗತಿಯಲ್ಲಿ ನಾವು ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಲವಾರು ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಬನ್ನಿ, ಮೊದಲನೆಯ ಪ್ರಶ್ನೆ ಹೀಗಿದೆ. ಸ್ವತಂತ್ರ ಭಾರತಕ್ಕೆ ತನ್ನದೇ ಆದ ಸಂವಿಧಾನ ಇರಬೇಕೆಂದು, ನಮ್ಮ ಸ್ವತಂತ್ರ ಭಾರತಕ್ಕೆ ತನ್ನದೇ ಆದ ಸಂವಿಧಾನ ಇರಬೇಕೆಂದು ಮೊದಲು ಪ್ರತಿಪಾದಿಸಿದವರು ಯಾರು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಅದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತಾರೆ. ಆಯ್ಕೆ 1 ಮಹಾತ್ಮ ಗಾಂಧೀಜಿ, ಆಯ್ಕೆ 2 ಜವಾಹರ್ಲಾಲ್ ನೆಹರು, ಆಯ್ಕೆ 3 ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, ಆಯ್ಕೆ 4 ಎಂ.ಎನ್. ರಾಯ್ ಅಂತಕ್ಕಂತ ಒಂದು ಉತ್ತರವನ್ನ ನೀಡ್ತಾ ಹೋಗಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 4 ಎಂ.ಎನ್. ರಾಯ್ ಅಂತಕ್ಕಂಥದ್ದು ನಮ್ಗೆ ಗೊತ್ತಿರ್ಬೇಕಾಗತ್ತೆ ಸ್ನೇಹಿತರೆ. ಎಂ.ಎನ್. ರಾಯರು 1934ರಲ್ಲಿ ಭಾರತಕ್ಕೆ ತನ್ನದೇ ಆಗಿರ್ತಕ್ಕಂಥ ಸಂವಿಧಾನ ಇರಬೇಕೆಂದು ಮೊದಲು ಪ್ರತಿಪಾದಿಸಿದವರು ಎಂ.ಎನ್. ರಾಯ್. ಹಾಗೆ ಇಲ್ಲಿ ಮಹಾತ್ಮ ಗಾಂಧೀಜಿ ಅಂತಕ್ಕಂಥ ಬಂದಾಗ 1922ರಲ್ಲಿ ಮಹಾತ್ಮ ಗಾಂಧೀಜಿಯವರು ಸಂವಿಧಾನ ಇರಬೇಕೆಂದು ಪರಿಕಲ್ಪನೆಯನ್ನ ನೀಡಿದ್ರು. ನಾವಿಲ್ಲಿ ಪ್ರಶ್ನೆಗಳನ್ನ ಹೇಗೆ ಕೇಳಿದ್ದಾರೆ ಅದರ ಮೇಲೆ ಉತ್ತರವನ್ನ ಬರಿಬೇಕಾಗತ್ತೆ. ಪ್ರತಿಪಾದಿಸಿದವರು ಯಾರು ಅಂತ ಅಂದಾಗ ಎಂ.ಎನ್. ರಾಯರು 1934ರಲ್ಲಿ, ಪರಿಕಲ್ಪನೆ ಅಂತ ಬಂದಾಗ 1922ರಲ್ಲಿ ಮಹಾತ್ಮ ಗಾಂಧೀಜಿಯವರು ಒಂದು ಪರಿಕಲ್ಪನೆಯನ್ನ ನೀಡಿದ್ರು ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4 ಎಂ.ಎನ್. ರಾಯ್ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಎರಡನೇ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ಯಾವ ಕಾಯ್ದೆಯನ್ನ ಭಾರತದ ಸಂವಿಧಾನದ ನೀಲಿ ನಕ್ಷೆ ಎಂದು ಕರೆಯುತ್ತಾರೆ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಅದಕ್ಕೆ ಉತ್ತರವನ್ನ ಹೀಗೆ ಕೊಡ್ತಾ ಹೋಗಿದ್ದಾರೆ ಸ್ನೇಹಿತರೆ. ಆಯ್ಕೆ 1 1947ರ ಸ್ವತಂತ್ರ ಭಾರತ ಸರ್ಕಾರ ಕಾಯ್ದೆ, ಆಯ್ಕೆ 2 1935ರ ಭಾರತ ಸರ್ಕಾರ ಕಾಯ್ದೆ, ಆಯ್ಕೆ 4 1919ರ ಮಾಂಟೆಗೋ ಚೆಮ್ಸ್ಫರ್ಡ್ ಕಾಯ್ದೆ, ಆಯ್ಕೆ 4 1909ರ ಮಿಂಟೋ ಮಾರ್ಲೆ ಸುಧಾರಣಾ ಕಾಯ್ದೆ ಅಂತಕ್ಕಂಥ ಒಂದು ಉತ್ತರವನ್ನ ನೀಡ್ತಾ ಹೋಗಿದ್ದಾರೆ. ಇದಕ್ಕೆ ನಾವು ಸರಿಯಾದ ಉತ್ತರ ಆಯ್ಕೆ 2 1935ರ ಭಾರತ ಸರ್ಕಾರ ಕಾಯ್ದೆ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. 1935ರ ಭಾರತ ಸರ್ಕಾರ ಕಾಯ್ದೆಯನ್ನ ನಾವು ಭಾರತದ ಸಂವಿಧಾನದ ನೀಲಿ ನಕ್ಷೆ ಎಂದು ಕರೆಯುತ್ತಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 2 1935ರ ಭಾರತ ಸರ್ಕಾರ ಕಾಯ್ದೆ. ಮುಂದಿನ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ಕ್ರಿಪ್ಸ್ ಅವರ ಪ್ರಸ್ತಾವನೆಯನ್ನ ನಮ್ಮ ಭಾರತಕ್ಕೆ ದೇಶಕ್ಕೆ ಕ್ರಿಪ್ಸ್ ಆಯೋಗ ಬರುತ್ತೆ ಸ್ನೇಹಿತರೆ. ಅದು ವರದಿಯನ್ನ ಸಲ್ಲಿಕೆ ಮಾಡಿಕೊಂಡು ಪ್ರಸ್ತಾವನೆಯನ್ನ ನೀಡುತ್ತೆ. ಕ್ರಿಪ್ಸ್ ರವರ ಪ್ರಸ್ತಾವನೆಯನ್ನ ಮುಳುಗುತ್ತಿರುವ ಬ್ಯಾಂಕಿನ ಮುಂದಿನ ದಿನಾಂಕದ ಚೆಕ್ ಎಂದು ಕರೆದವರು ಯಾರು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಅದಕ್ಕೆ ಉತ್ತರವನ್ನ ಹೀಗೆ ಕೊಡ್ತಾ ಹೋಗಿದ್ದಾರೆ ಸ್ನೇಹಿತರೆ. ಆಯ್ಕೆ 1 ಜವಾಹರ್ಲಾಲ್ ನೆಹರು, ಆಯ್ಕೆ 2 ಸರ್ದಾರ್ ವಲ್ಲಭಾಯಿ ಪಟೇಲ್, ಆಯ್ಕೆ 3 ಡಾಕ್ಟರ್ BR Ambedkar, ಆಯ್ಕೆ 4 ಮಹಾತ್ಮ ಗಾಂಧೀಜಿ ಅಂತಕ್ಕಂಥ ಒಂದು ಆಯ್ಕೆಗಳನ್ನ ನೀಡಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಮಹಾತ್ಮ ಗಾಂಧೀಜಿಯವರು ಕ್ರಿಪ್ಸ್ ರವರ ಪ್ರಸ್ತಾವನೆಯನ್ನ ಮುಳುಗುತ್ತಿರುವ ಬ್ಯಾಂಕಿನ ಮುಂದಿನ ದಿನಾಂಕದ ಚೆಕ್ ಎಂದು ಕರೆದರು ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಮಹಾತ್ಮ ಗಾಂಧೀಜಿ ಆಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ಮೂಲ ಸಂವಿಧಾನ ರಚನಾ ಸಮಿತಿಯ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಆಯ್ಕೆ 1 299, ಆಯ್ಕೆ 2 399, ಆಯ್ಕೆ 3 289, ಆಯ್ಕೆ 4 389 ಅಂತಕ್ಕಂಥ ಒಂದು ಉತ್ತರವನ್ನ ನೀಡ್ತಾ ಹೋಗಿದ್ದಾರೆ ಸ್ನೇಹಿತರೆ. ಒಂದು ನೆನಪಿರ್ಲಿ, ಮೂಲ ಸಂವಿಧಾನ ರಚನಾ ಸಮಿತಿ ನಂತರ ಅಂತಕ್ಕಂಥ ಬಂದಾಗ ಮೂಲ ಅಂದ್ರೆ ನಮ್ಮ 1947ರಲ್ಲಿ ನಮ್ಮ ಭಾರತಕ್ಕೆ ಸ್ವತಂತ್ರ ಸಿಗುತ್ತೆ. ಅವಾಗ ಭಾರತ ಮತ್ತು ಪಾಕಿಸ್ತಾನ ಎರಡು ದೇಶಗಳಾಗಿ ವಿಭಜನೆ ಆಗತ್ತೆ. ವಿಭಜನೆಯಾದ ನಂತರ ಇಲ್ಲಿ ಇರ್ತಕ್ಕಂಥ ಸಂವಿಧಾನ ಸದಸ್ಯರು ಪಾಕಿಸ್ತಾನಕ್ಕೆ ಹೋಗ್ತಾರೆ ಕೆಲವು ಮಂದಿ. ಅವಾಗ ಮೂಲ ಅಂತಂದಾಗ ಪಾಕಿಸ್ತಾನ ಮತ್ತು ಭಾರತ ಇದ್ದಾಗ ಕೂಡಿ ಇದ್ದಾಗ ಆ ಸದಸ್ಯರು ಎಷ್ಟು ಜನ ಇದ್ರು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಇಲ್ಲಿ ಮೂಲ ಸಂವಿಧಾನ ರಚನಾ ಸಮಿತಿಯ ಒಟ್ಟು ಸದಸ್ಯರ ಸಂಖ್ಯೆ ಅಂದಾಗ ಇಲ್ಲಿ ಆಯ್ಕೆ 4 389 ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಈ ಒಂದು ಪ್ರಶ್ನೆಗೆ ಆಯ್ಕೆ 4 389 ಸರಿಯಾದ ಉತ್ತರ ಆಗತ್ತೆ ಸ್ನೇಹಿತರೆ.
ಮುಂದಿನ ಪ್ರಶ್ನೆ ಹೀಗಿದೆ: ಸಂವಿಧಾನ ರಚನಾ ಸಮಿತಿಯ ಪ್ರಥಮ ಸಭೆಯಲ್ಲಿ ಭಾಗವಹಿಸಿದ ಸದಸ್ಯರ ಸಂಖ್ಯೆ ಎಷ್ಟು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಆಯ್ಕೆಗಳನ್ನ ನೀಡ್ತಾ ಹೋಗಿದ್ದಾರೆ. ಆಯ್ಕೆ 1 215, ಆಯ್ಕೆ 2 211, ಆಯ್ಕೆ 3 217, ಆಯ್ಕೆ 4 218 ಅಂತಕ್ಕಂಥ ಒಂದು ಆಯ್ಕೆಗಳನ್ನ ನೀಡ್ತಾ ಹೋಗಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 211 ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಸಂವಿಧಾನ ರಚನಾ ಸಮಿತಿಯ ಪ್ರಥಮ ಸಭೆಯಲ್ಲಿ ಭಾಗವಹಿಸಿದ ಸದಸ್ಯರ ಸಂಖ್ಯೆ ಈ 211 ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ಸಂವಿಧಾನ ರಚನಾ ಸಮಿತಿಯ ತಾತ್ಕಾಲಿಕ ಅಧ್ಯಕ್ಷರು ಯಾರು ಅಂತ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಆಯ್ಕೆಗಳನ್ನ ನೀಡ್ತಾ ಹೋಗಿದ್ದಾರೆ. ಆಯ್ಕೆ 1 ಬಾಬು ರಾಜೇಂದ್ರ ಪ್ರಸಾದ್, ಆಯ್ಕೆ 2 ಡಾಕ್ಟರ್ BR Ambedkar, ಆಯ್ಕೆ 3 ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ, ಆಯ್ಕೆ 4 HC Mukherjee ಅಂತಕ್ಕಂತ ಒಂದು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 3 ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಅಂತಕ್ಕಂಥದ್ದು ನಮ್ಗೆ ಗೊತ್ತಿರಬೇಕಾಗತ್ತೆ. ಸಂವಿಧಾನ ರಚನಾ ಸಮಿತಿಯ ತಾತ್ಕಾಲಿಕ ಅಧ್ಯಕ್ಷರು ಮತ್ತು ಅಧ್ಯಕ್ಷರು, ನಮ್ಮ ಮೊದಲು ತಾತ್ಕಾಲಿಕ ಅಧ್ಯಕ್ಷರಾಗಿ ಸಚ್ಚಿದಾನಂದ ಸಿನ್ಹಾ ಅವರು ಒಂದು ಅಧ್ಯಕ್ಷರಾಗಿದ್ರು. ಮುಂದೆ ಬಾಬು ರಾಜೇಂದ್ರ ಪ್ರಸಾದ್ ಅವರು ಪೂರ್ಣಕಾಲಿಕವಾಗಿ ಅಧ್ಯಕ್ಷರಾದ್ರು ಅಂತಕ್ಕಂಥದ್ದು ಕೂಡ ನಮ್ಗೆ ಗೊತ್ತಿರಬೇಕಾಗತ್ತೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ಸಂವಿಧಾನ ರಚನಾ ಸಮಿತಿಗೆ ಕಾನೂನು ಸಲಹೆಗಾರನಾಗಿ ಯಾರನ್ನ ನೇಮಿಸಿದ್ರು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಇದಕ್ಕೆ ಆಯ್ಕೆಗಳನ್ನ ಹೀಗೆ ಕೊಡ್ತಾ ಹೋಗಿದ್ದಾರೆ. ಆಯ್ಕೆ 1 MN Roy, ಆಯ್ಕೆ 2 BN Rao, ಆಯ್ಕೆ 3 ಡಾಕ್ಟರ್ BR Ambedkar, ಆಯ್ಕೆ 4 ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತಕ್ಕಂಥ ಒಂದು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸಂವಿಧಾನ ರಚನಾ ಸಮಿತಿಗೆ ಕಾನೂನು ಸಲಹೆಗಾರರನ್ನಾಗಿ ಆಯ್ಕೆ 2 BN Rao ಅವರನ್ನ ನೇಮಿಸಿದ್ರು ಅಂತಕ್ಕಂಥದ್ದು ಗೊತ್ತಿರ್ಬೇಕಾಗತ್ತೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 BN Rao ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ಸಂವಿಧಾನ ರಚನಾ ಸಮಿತಿಯ ಕಾಯಂ ಸದಸ್ಯ ಅಧ್ಯಕ್ಷರನ್ನಾಗಿ.
ಕಾಯಂ ಅಧ್ಯಕ್ಷರನ್ನಾಗಿ ಯಾರನ್ನ ನೇಮಿಸಲಾಗಿತ್ತು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಉತ್ತರವನ್ನ ಕೊಡ್ತಾ ಹೋಗಿದ್ದಾರೆ. ಆಯ್ಕೆ 1 ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ, ಆಯ್ಕೆ 2 ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, ಆಯ್ಕೆ 3 ಜವಾಹರ್ಲಾಲ್ ನೆಹರು, ಆಯ್ಕೆ 4 ಡಾಕ್ಟರ್ BR Ambedkar ಅಂತಕ್ಕಂಥ ಒಂದು ಆಯ್ಕೆಗಳನ್ನ ನೀಡ್ತಾ ಹೋಗಿದ್ದಾರೆ. ಸಂವಿಧಾನ ರಚನಾ ಸಮಿತಿಯ ಕಾಯಂ ಅಧ್ಯಕ್ಷರಾಗಿ ಆಯ್ಕೆ 2 ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನ ನೇಮಿಸಿದ್ದು ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ಸಂವಿಧಾನದ ಧ್ಯೇಯಗಳ ನಿರ್ಣಯವನ್ನ ಮಂಡಿಸಿದವರು ಯಾರು ಅಂತ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ. ಆಯ್ಕೆ 1 ಮಹಾತ್ಮ ಗಾಂಧೀಜಿ, ಆಯ್ಕೆ 2 ಸರ್ದಾರ್ ವಲ್ಲಭಾಯಿ ಪಟೇಲ್, ಆಯ್ಕೆ 3 ಡಾಕ್ಟರ್ BR Ambedkar, ಆಯ್ಕೆ 3 ಜವಾಹರ್ಲಾಲ್ ನೆಹರು ಅಂತಕ್ಕಂಥ ಒಂದು ಉತ್ತರವನ್ನ ನೀಡಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4 ಜವಾಹರ್ಲಾಲ್ ನೆಹರು ಅಂತಕ್ಕಂಥದ್ದು. ಸಂವಿಧಾನ ಧ್ಯೇಯಗಳ ನಿರ್ಣಯವನ್ನ ಮಂಡಿಸಿದವರು ಜವಾಹರ್ಲಾಲ್ ನೆಹರು ಅಂತಕ್ಕಂಥದ್ದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು ಸರಿಯಾಗಿರುತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಹೀಗಿದೆ, ಭಾರತವು ಸ್ವತಂತ್ರ ಆದ ನಂತರ ರಚನಾ ಸಮಿತಿಯಲ್ಲಿ ಉಳಿದ ಸದಸ್ಯರ ಸಂಖ್ಯೆ ಎಷ್ಟು? ಹಿಂದಿನ ಪ್ರಶ್ನೆಯಲ್ಲಿ ಮೂಲ ಸಂವಿಧಾನ ರಚನಾ ಸಮಿತಿಯಲ್ಲಿ ಉಳಿದ ಸದಸ್ಯರ ಸಂಖ್ಯೆಯನ್ನ ಕೇಳಿದ್ರು. ಈಗ ಭಾರತವು ಸ್ವತಂತ್ರ ಆದ ನಂತರ ರಚನಾ ಸಮಿತಿಯಲ್ಲಿ ಉಳಿದ ಸದಸ್ಯರ ಸಂಖ್ಯೆ ಎಷ್ಟು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಉತ್ತರವನ್ನ ನೀಡ್ತಾ ಹೋಗಿದ್ದಾರೆ ಸ್ನೇಹಿತರೆ. ಆಯ್ಕೆ 1 389, ಆಯ್ಕೆ 2 350, ಆಯ್ಕೆ 3 299, ಆಯ್ಕೆ 4 289 ಅಂತಕ್ಕಂಥ ಒಂದು ಉತ್ತರವನ್ನ ನೀಡ್ತಾ ಹೋಗಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 3 299 ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಭಾರತವು ಸ್ವತಂತ್ರ ಆದ ನಂತರ ರಚನಾ ಸಮಿತಿಯಲ್ಲಿ ಉಳಿದವರ ಸಂಖ್ಯೆ 299. ಮುಂದಿನ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ಸಂವಿಧಾನ ರಚನಾ ಸಮಿತಿಯಲ್ಲಿದ್ದ ಮಹಿಳೆಯರ ಸಂಖ್ಯೆ ಎಷ್ಟು? ಹೀಗೆ ಸದಸ್ಯರ ಸಂಖ್ಯೆ, ಸಮಿತಿಯಲ್ಲಿರ್ತಕ್ಕಂಥ ಸದಸ್ಯರ ಸಂಖ್ಯೆಯಲ್ಲಿ ಮೂಲ ಕೇಳ್ತಾರೆ, ನಂತರ ನಾವು ಸ್ವತಂತ್ರ ಆದ ನಂತರ ಉಳಿದ ಸದಸ್ಯರ ಸಂಖ್ಯೆಯನ್ನ ಕೇಳ್ತಾರೆ. ಹಾಗೆ ಮಹಿಳೆಯರ ಸಂಖ್ಯೆಯನ್ನ ಕೇಳ್ತಾ ಹೋಗಿದ್ದಾರೆ. ಈಗ ಸಂವಿಧಾನದ ರಚನಾ ಸಮಿತಿಯಲ್ಲಿದ್ದ ಮಹಿಳೆಯರ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆಯನ್ನ ಕೇಳಿ ಆಯ್ಕೆ 1 10, ಆಯ್ಕೆ 2 15, ಆಯ್ಕೆ 3 20, ಆಯ್ಕೆ 4 25 ಅಂತಕ್ಕಂಥ ಒಂದು ಉತ್ತರವನ್ನ ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 15 ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಸಂವಿಧಾನ ರಚನಾ ಸಮಿತಿಯಲ್ಲಿದ್ದ ಮಹಿಳೆಯರ ಸಂಖ್ಯೆ 15. ಮುಂದಿನ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ಮೂಲಭೂತ ಹಕ್ಕುಗಳ ಉಪಸಮಿತಿಯ ಅಧ್ಯಕ್ಷರು ಯಾರಾಗಿದ್ದರು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಕೇಳಿ ಇದಕ್ಕೆ ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ ಸ್ನೇಹಿತರೆ. ಆಯ್ಕೆ 1 ಸರ್ದಾರ್ ವಲ್ಲಭಾಯಿ ಪಟೇಲ್, ಆಯ್ಕೆ 2 ಜವಾಹರ್ಲಾಲ್ ನೆಹರು, ಆಯ್ಕೆ 3 JP Kripalani, ಆಯ್ಕೆ 4 ಡಾಕ್ಟರ್ BR Ambedkar ಅಂತಕ್ಕಂಥ ಒಂದು ಆಯ್ಕೆಗಳನ್ನ ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 3 JP Kripalani ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಮೂಲಭೂತ ಹಕ್ಕುಗಳ ಉಪಸಮಿತಿಯ ಅಧ್ಯಕ್ಷರು JP Kripalani ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ. ಮುಂದಿನ ಪ್ರಶ್ನೆ ಹೀಗಿದೆ, ಕರಡು ಸಮಿತಿ ಸ್ಥಾಪನೆಯಾದ ದಿನಾಂಕ ಯಾವುದು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ. ಆಯ್ಕೆ 1 ಆಗಸ್ಟ್ 29 1947, ಆಯ್ಕೆ 2 ಜುಲೈ 28 1947, ಆಯ್ಕೆ 3 ಸೆಪ್ಟೆಂಬರ್ 29 1947, ಆಯ್ಕೆ 4 ಏಪ್ರಿಲ್ 27 1948 ಅಂತಕ್ಕಂಥ ಒಂದು ಉತ್ತರವನ್ನ ನೀಡ್ತಾ ಹೋಗಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗಸ್ಟ್ 29 1947ರಂದು ಕರಡು ಸಮಿತಿ ಸ್ಥಾಪನೆ ಆಯಿತು ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 ಆಗಸ್ಟ್ 29 1947 ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ಕರಡು ಸಂವಿಧಾನವನ್ನ ಅಷ್ಟು ಎಷ್ಟು ಬಾರಿ ಓದಲಾಯಿತು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ. ಆಯ್ಕೆ 1 1 ಬಾರಿ, ಆಯ್ಕೆ 2 2 ಬಾರಿ, ಆಯ್ಕೆ 3 3 ಬಾರಿ, ಆಯ್ಕೆ 4 14 ಬಾರಿ ಅಂತಕ್ಕಂಥ ಒಂದು ಉತ್ತರವನ್ನ ನೀಡ್ತಾ ಹೋಗಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 3 ಬಾರಿ ಅಂತಕ್ಕಂಥದ್ದು. ನಮ್ಮ ಭಾರತ ದೇಶದ ಸಂವಿಧಾನವನ್ನ, ಕರಡು ಸಂವಿಧಾನವನ್ನ ಅಷ್ಟು 3 ಬಾರಿ ಓದಲಾಯಿತು ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ.
ಮುಂದಿನ ಪ್ರಶ್ನೆ ಹೀಗಿದೆ, ಯಾವ ದಿನವನ್ನ ಸಂವಿಧಾನದ ದಿನವನ್ನಾಗಿ ಆಚರಿಸಲಾಗುತ್ತದೆ ಅಂತಕ್ಕಂಥದ್ದು ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ. ಆಯ್ಕೆ 1 ನವೆಂಬರ್ 26, ಆಯ್ಕೆ 2 ಜನವರಿ 26, ಆಯ್ಕೆ 3 ಆಗಸ್ಟ್ 29, ಆಯ್ಕೆ 4 ಏಪ್ರಿಲ್ 14 ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ, ಒಂದು ಉತ್ತರವನ್ನ ನೀಡ್ತಾ ಹೋಗಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 ನವೆಂಬರ್ 26 ಅಂತಕ್ಕಂಥದ್ದು. ಪ್ರತಿ ವರ್ಷ ನವೆಂಬರ್ 26ರಂದ ಸಂವಿಧಾನ ದಿನವನ್ನಾಗಿ ನಾವು ಆಚರಣೆ ಮಾಡ್ತಾ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಹಾಗೆ ಈ 1926 1949ರಂದು ಸಂವಿಧಾನ ಅಂಗೀಕಾರವಾಗಿದ ದಿನ, ಈ ಒಂದು ಕಾರಣಕ್ಕಾಗಿ ಸಂವಿಧಾನ ದಿನವನ್ನ ನಾವು ಆಚರಣೆ ಮಾಡ್ತಾ ಹೋಗಿದ್ದೇವೆ. ಹಾಗೆ ಜನವರಿ 26 1950ರಂದು ಸಂವಿಧಾನ ಜಾರಿಗೆ ಬಂದ ದಿನ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಹಾಗೆ ಆಗಸ್ಟ್ 29 1947ರಂದು ಕರಡು ಸಮಿತಿ ರಚನೆ ಆಗಿದ ದಿನ. ಹಾಗೆ ಏಪ್ರಿಲ್ 14 1891ರಂದು ಅಂಬೇಡ್ಕರ್ ಅವರು ಜನಿಸಿದ ದಿನ ಅಂತಕ್ಕಂಥದ್ದು ಗೊತ್ತಿರಬೇಕಾಗತ್ತೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಸಂವಿಧಾನ ದಿನವನ್ನಾಗಿ ನಾವು ಪ್ರತಿ ವರ್ಷ ಆಯ್ಕೆ 1 ನವೆಂಬರ್ 26ರಂದು ಆಚರಣೆ ಮಾಡ್ತಾ ಹೋಗ್ತಾ ಇದ್ದೀವಿ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ ಹೀಗಿದೆ, ನಮ್ಮ ಮೂಲ ಸಂವಿಧಾನವು ಯಾವ ಭಾಷೆಯಲ್ಲಿ ರಚನೆಯಾಗಿದೆ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಅದಕ್ಕೆ ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ ಸ್ನೇಹಿತರೆ. ಆಯ್ಕೆ 1 ಇಂಗ್ಲಿಷ್, ಆಯ್ಕೆ 2 ಹಿಂದಿ, ಆಯ್ಕೆ 3 ಕನ್ನಡ, ಆಯ್ಕೆ 4 ಉರ್ದು ಅಂತಕ್ಕಂಥ ಒಂದು ಆಯ್ಕೆಗಳನ್ನ ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನಮ್ಮ ಭಾರತ ದೇಶದ ಮೂಲ ಸಂವಿಧಾನವು ಇಂಗ್ಲಿಷ್ ಭಾಷೆಯಲ್ಲಿ ರಚನೆಯಾಗಿದೆ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 ಇಂಗ್ಲಿಷ್ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ ಹೀಗಿದೆ, ಮೂಲ ಸಂವಿಧಾನ ಎಷ್ಟು ಪುಟಗಳನ್ನ ಹೊಂದಿದೆ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ ಸ್ನೇಹಿತರೆ. ಆಯ್ಕೆ 1 280, ಆಯ್ಕೆ 2 290, ಆಯ್ಕೆ 3 319, ಆಯ್ಕೆ 4 289 ಅಂತಕ್ಕಂಥ ಒಂದು ಆಯ್ಕೆಗಳನ್ನ ನೀಡ್ತಾ ಹೋಗಿದ್ದಾರೆ. ಈ ಒಂದು ಪ್ರಶ್ನೆಗೆ ಮೂಲ ಸಂವಿಧಾನವು 280 ಪುಟಗಳನ್ನ ಹೊಂದಿತ್ತು ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 280 ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗತ್ತೆ ಸ್ನೇಹಿತರೆ.
ಮುಂದಿನ ಪ್ರಶ್ನೆ ಹೀಗಿದೆ, ಸಂವಿಧಾನ ರಚನೆಗೆ ತೆಗೆದುಕೊಂಡ ಒಟ್ಟು ಸಮಯ ಎಷ್ಟು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ ಸ್ನೇಹಿತರೆ. ಆಯ್ಕೆ 1 2 ವರ್ಷ 11 ತಿಂಗಳು 20 ದಿನ. ಆಯ್ಕೆ 2 2 ವರ್ಷ 11 ತಿಂಗಳು 12 ದಿನ. ಆಯ್ಕೆ 3 2 ವರ್ಷ 11 ತಿಂಗಳು 18 ದಿನ. ಆಯ್ಕೆ 4 2 ವರ್ಷ 11 ತಿಂಗಳು 25 ದಿನ ಅಂತಕ್ಕಂಥ ಒಂದು ಆಯ್ಕೆಗಳನ್ನ ನೀಡ್ತಾ ಹೋಗಿದ್ದಾರೆ. ಈ ಒಂದು ಪ್ರಶ್ನೆಗೆ ನಮ್ಮ ಭಾರತ ದೇಶದ ಸಂವಿಧಾನ, ಬೃಹತ್ ಸಂವಿಧಾನ ಎಷ್ಟು ಒಂದು ಸಮಯವನ್ನ ತೆಗೆದುಕೊಂಡು ರಚನೆ ಆಗ್ಬೇಕಂದ್ರೆ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳ್ತಾ ಹೋಗಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 2 ವರ್ಷ 11 ತಿಂಗಳು 18 ದಿನ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ನಮ್ಮ ಭಾರತ ದೇಶದ ಸಂವಿಧಾನ ಅಷ್ಟು ರಚನೆ ಆಗ್ಬೇಕಾದ್ರೆ ಒಟ್ಟು ತೆಗೆದುಕೊಂಡ ಸಮಯ 2 ವರ್ಷ 11 ತಿಂಗಳು 18 ದಿನ. ಮುಂದಿನ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ಸಂವಿಧಾನ ರಚನೆಗೆ ತಗುಲಿದ ವೆಚ್ಚ ಎಷ್ಟು? ನಮ್ಮ ಭಾರತ ದೇಶದ ಸಂವಿಧಾನವನ್ನ ರಚನೆ ಮಾಡಲಿಕ್ಕೆ ತೆಗೆದುಕೊಂಡಿರ್ತಕ್ಕಂಥ ವೆಚ್ಚ ಅಂದ್ರೆ ಹಣ ಎಷ್ಟು, ಎಷ್ಟು ವೆಚ್ಚ ಖರ್ಚಾಯ್ತು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಹೀಗೆ ಆಯ್ಕೆಗಳನ್ನ ನೀಡ್ತಾ ಹೋಗಿದ್ದಾರೆ. ಆಯ್ಕೆ 1 65 ಕೋಟಿ, ಆಯ್ಕೆ 2 64 ಲಕ್ಷ, ಆಯ್ಕೆ 3 64,000, ಆಯ್ಕೆ 4 68 ಲಕ್ಷ ಅಂತಕ್ಕಂಥ ಒಂದು ಆಯ್ಕೆಗಳನ್ನ ನೀಡಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನಮ್ಮ ಭಾರತ ದೇಶದ ಬೃಹತ್ ಸಂವಿಧಾನ ರಚನೆ ಆಗಲು ತೆಗೆದುಕೊಂಡಿರ್ತಕ್ಕಂಥ ವೆಚ್ಚ, ತಗುಲಿದ ವೆಚ್ಚ 64 ಲಕ್ಷ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 7 64 ಲಕ್ಷ ಸರಿಯಾದ ಉತ್ತರವಾಗತ್ತೆ. ಮುಂದಿನ ಪ್ರಶ್ನೆ ಹೀಗಿದೆ, ಮೂಲ ರಚನೆಯಲ್ಲಿ ಅತಿ ದೊಡ್ಡ ಸಂವಿಧಾನ ಯಾವುದು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ. ಆಯ್ಕೆ 1 ಭಾರತ ಸಂವಿಧಾನ, ಆಯ್ಕೆ 2 ಅಮೆರಿಕ ಸಂವಿಧಾನ, ಆಯ್ಕೆ 3 ಹ್ಯಾಂಗೋಸ್ಲಾವಿಯಾ ಸಂವಿಧಾನ, ಆಯ್ಕೆ 3 ಹ್ಯಾಗೋಸ್ಲಾವಿಯಾ ಸಂವಿಧಾನ, ಆಯ್ಕೆ 4 ಸ್ಯಾನ್ ಮ್ಯಾರಿನೋ ಸಂವಿಧಾನ, ಸ್ಯಾನ್ ಮ್ಯಾರಿನೋ ಸಂವಿಧಾನ ಅಂತಕ್ಕಂಥ ಒಂದು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 3 ಹ್ಯಾಗೋಸ್ಲಾವಿಯಾ ಸಂವಿಧಾನ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಮೂಲ ರಚನೆಯಲ್ಲಿ ಅತಿ ದೊಡ್ಡ ಸಂವಿಧಾನ ಯಾವುದು ಅಂತಂದಾಗ ಹ್ಯಾಗೋಸ್ಲಾವಿಯಾ ಸಂವಿಧಾನ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ.
ಮುಂದಿನ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯನ್ನ ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ. ಆಯ್ಕೆ 1 ಬ್ರಿಟನ್, ಆಯ್ಕೆ 2 ಅಮೆರಿಕ, ಆಯ್ಕೆ 3 ರಷ್ಯಾ, ಆಯ್ಕೆ 4 ಜರ್ಮನಿ ಅಂತಕ್ಕಂಥ ಒಂದು ಆಯ್ಕೆಗಳನ್ನ ನೀಡಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನಮ್ಮ ಭಾರತ ದೇಶದ ಸಂವಿಧಾನದ ಪೂರ್ವ ಪೀಠಿಕೆಯನ್ನ ಅಮೆರಿಕ ದೇಶದ ಒಂದು ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಅಮೆರಿಕ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗತ್ತೆ. ಮುಂದಿನ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯನ್ನ, ನಮ್ಮ ಭಾರತ ದೇಶದ ಸಂವಿಧಾನದ ಪೂರ್ವ ಪೀಠಿಕೆಯ ಪರಿಕಲ್ಪನೆಯನ್ನ ನೀಡಿದವರು ಯಾರು ಅಂತ ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ ಸ್ನೇಹಿತರೆ. ಆಯ್ಕೆ 1 ಮಹಾತ್ಮ ಗಾಂಧೀಜಿ, ಆಯ್ಕೆ 2 ಡಾಕ್ಟರ್ BR Ambedkar, ಆಯ್ಕೆ 3 ಜವಾಹರ್ಲಾಲ್ ನೆಹರು, ಆಯ್ಕೆ 4 ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತಕ್ಕಂತ ಒಂದು ಆಯ್ಕೆಗಳನ್ನ ನೀಡ್ತಾ ಹೋಗಿದ್ದಾರೆ. ಈ ಒಂದು ಪ್ರಶ್ನೆಗೆ ನಮ್ಮ ಭಾರತ ದೇಶದ ಪೂರ್ವ ಪೀಠಿಕೆಯ ಪರಿಕಲ್ಪನೆಯನ್ನ ನೀಡಿರ್ತಕ್ಕಂತ ವ್ಯಕ್ತಿ ಆಯ್ಕೆ 3 ಜವಾಹರ್ಲಾಲ್ ನೆಹರು ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ಜವಾಹರ್ಲಾಲ್ ನೆಹರು ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ಭಾರತದ ಸಂವಿಧಾನದ ಪೂರ್ವ ಪೀಠಿಕೆಯನ್ನ, ನಮ್ಮ ಭಾರತ ದೇಶದ ಸಂವಿಧಾನದ ಪೂರ್ವ ಪೀಠಿಕೆಯನ್ನ ಸಂವಿಧಾನದ ಜಾತಕ ಎಂದು ಕರೆದವರು ಯಾರು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಆಯ್ಕೆಗಳನ್ನ ಹೀಗೆ ನೀಡ್ತಾ ಹೋಗಿದ್ದಾರೆ. ಆಯ್ಕೆ 1 KM Munshi, ಆಯ್ಕೆ 2 ಪಾಲ್ಕಿವಾಲ್, ಆಯ್ಕೆ 3 ಠಾಕೂರ್ ಭಾರ್ಗವ್ ದಾಸ್, ಆಯ್ಕೆ 4 ಮೊಹಮ್ಮದ್ ಹಿದಾಯತ್ ಉಲ್ಲಾ ಅಂತಕ್ಕಂಥ ಒಂದು ಆಯ್ಕೆಗಳನ್ನ ನೀಡ್ತಾ ಹೋಗಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನಮ್ಮ ಭಾರತ ದೇಶದ ಪೂರ್ವ ಪೀಠಿಕೆಯನ್ನ ಸಂವಿಧಾನದ ಜಾತಕ ಎಂದವರು ಆಯ್ಕೆ 1 KM Munshi ಅಂತಕ್ಕಂಥದ್ದು ನಮಗೆ ಗೊತ್ತಿರ್ಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಪಾಲ್ಕಿವಾಲ್ ಅವರು ನಮ್ಮ ಭಾರತ ಸಂವಿಧಾನವನ್ನ ಸಂವಿಧಾನದ ಗುರುತಿನ ಚೀಟಿ ಅಂತಕ್ಕಂಥ ಒಂದು ಎಂದು ಹೇಳಿ ಅದನ್ನ ಗುರುತಿಸಿದ್ದಾರೆ. ಹಾಗೆ ಠಾಕೂರ್ ಭಾರ್ಗವ್ ದಾಸ್ ಅವರು ಸಂವಿಧಾನದ ಪೂರ್ವ ಪೀಠಿಕೆಯನ್ನ ಸಂವಿಧಾನದ ಒಡವೆ ಅಂತಕ್ಕಂತ ಒಂದು ವರ್ಣಿಸಿದ್ದು ನಾವು ಕಾಣಬಹುದಾಗಿದೆ. ಹಾಗೆ ಮಹಮ್ಮದ್ ಹಿದಾಯತ್ ಉಲ್ಲಾ ಅವರು ಸಂವಿಧಾನದ ಪೂರ್ವ ಪೀಠಿಕೆಯನ್ನ ಸಂವಿಧಾನದ ಆತ್ಮ ಎಂದು ವರ್ಣಿಸಿದ್ದಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಇಷ್ಟು ಸಂವಿಧಾನದ ಕುರಿತಾಗಿ ಒಂದು ಪ್ರಶ್ನೆಗಳಾಗಿದ್ದವು ಸ್ನೇಹಿತರೆ. ಮುಂದಿನ ತರಗತಿಯಲ್ಲಿ ಮತ್ತೆ ಹಲವಾರು ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಇನ್ನು ನಮ್ಮ ಕಲೆ ಮತ್ತು ಶಿಕ್ಷಣ ಯೂಟ್ಯೂಬ್ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಮಾಡಿರ್ತಕ್ಕಂಥ ವಿಡಿಯೋಗಳು ತಮಗೆ ನೇರವಾಗಿ ಬರ್ತವೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ.